ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ 100ಕ್ಕೂ ಅಧಿಕ ಪ್ರಶ್ನೋತ್ತರಗಳನ್ನು ನೋಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಾಗಿದ್ದು ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿದೆ: ಕಬ್ಬಿಣ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕಲು ಕೆಳಗಿನ ಸಾವಯವ ಸಂಯುಕ್ತಗಳಲ್ಲಿ ಯಾವುದನ್ನು ಬಳಸಲಾಗುತ್ತೆ? ಅಂದರೆ ಕಬ್ಬಿಣಕ್ಕೆ ರಿಲೇಟೆಡ್ ಆಗಿರುವಂತಹ ಕಬ್ಬಿಣ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕೋದಕ್ಕೆ ಯಾವ ಸಂಯುಕ್ತ ಬಳಸಲಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಸಾಲಿಕ್ ಆಸಿಡ್ ಅಥವಾ ಆಕ್ಸಾಲಿಕ್ ಆಮ್ಲ. Option A is the right answer. ಈ ಕೆಳಗಿನ ವಸ್ತುವಿನ ವಾಸನೆಯು ಎಥಾನೋಯಿಕ್ ಆಮ್ಲಕ್ಕೆ ಹೋಲುತ್ತದೆ. ಯಾವ ಒಂದು ವಸ್ತುವಿನ ವಾಸನೆ ಎಥಾನೋಯಿಕ್ ಆಮ್ಲಕ್ಕೆ ಹೋಲುತ್ತೆ ಅಂತೇಳಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ ಇದು. ಸರಿಯಾದ ಉತ್ತರ ಇದಕ್ಕೆ ವಿನೆಗರ್. ಸೊ ವಿನೆಗರ್ ಇದೆಯಲ್ಲ, ವಿನೆಗರ್ ಒಂದು ವಾಸನೆ ಇದೆಯಲ್ಲ, ಇದು ಎಥಾನೋಯಿಕ್ ಆಮ್ಲ ಅಥವಾ ಎಥಾನೋಯಿಕ್ ಆಸಿಡ್ಗೆ ಹೋಲುತ್ತೆ. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆಕ್ಸಿ ಆಸಿಡ್ ಅನ್ನು ರೂಪಿಸುವುದಿಲ್ಲ? ಸರಿಯಾದ ಉತ್ತರ ಫ್ಲೋರಿನ್. ಫ್ಲೋರಿನ್ ಇದೆಯಲ್ಲ, ಇದು ಆಕ್ಸಿ ಆಸಿಡ್ ಅನ್ನು ರೂಪಿಸುವುದಿಲ್ಲ. Option D is the right answer. ಆವರ್ತನೀಯ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು ಯಾರು? ಸರಿಯಾದ ಉತ್ತರ Mendeleev. Option C is the right answer, Dmitri Mendeleev. Dmitri Mendeleev. Confuse ಮಾಡ್ಕೋಬೇಡಿ, ಗ್ರೆಗರ್ ಮೆಂಡಲ್ ಇದು. ಗ್ರೆಗರ್ ಮೆಂಡಲ್ ಅವರು ತಳಿಶಾಸ್ತ್ರದ ಜನಕ. ಆವರ್ತಕ ಕೋಷ್ಟಕವನ್ನು ಸಿದ್ಧಪಡಿಸಿದ್ದು Dmitri Mendeleev. Option C is the right answer. ಆಧುನಿಕ ಆವರ್ತಕ ಕೋಷ್ಟಕದ ಪ್ರಥಮ ಮೂಲಧಾತು ಯಾವುದು? ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತು ಯಾವುದು? ಸರಿಯಾದ ಉತ್ತರ ಜಲಜನಕ. Option B is the right answer. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತುಗಳನ್ನು ವ್ಯವಸ್ಥೆಗೊಳಿಸುವಂತಹ ಆಧಾರ ಯಾವುದು? ಸೊ ವ್ಯವಸ್ಥೆಗೊಳಿಸುವಂತಹ ಆಧಾರ ಯಾವುದು ಕೇಳಿದರೆ ಸರಿಯಾದ ಉತ್ತರ ಪರಮಾಣು ಸಂಖ್ಯೆ. Option C is the right answer, ಪರಮಾಣು ಸಂಖ್ಯೆ. ಈ ಅನಿಲದಲ್ಲಿ ಮಾತ್ರ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರುವುದಿಲ್ಲ. ಸರಿಯಾದ ಉತ್ತರ ಓಜೋನ್. ಓಜೋನ್ನಲ್ಲಿ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರೋದಿಲ್ಲ. Option D is the right answer. ಆವರ್ತಕ ಕೋಷ್ಟಕದಲ್ಲಿರುವ ಅಡ್ಡ ಸಾಲುಗಳನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆವರ್ತಗಳು ಅಂತ ಕರೀತಾರೆ. ಅಡ್ಡ ಸಾಲುಗಳಿಗೆ ಆವರ್ತಗಳು ಅಂತ ಕರೀತಾರೆ. ನೈಸರ್ಗಿಕವಾಗಿ ದೊರೆಯುವ ಒಟ್ಟು ಮೂಲ ಧಾತುಗಳ ಸಂಖ್ಯೆ ಅಥವಾ ಧಾತುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 94. Option B is the right answer. ನೈಸರ್ಗಿಕವಾಗಿ ಒಟ್ಟು 94 ಧಾತುಗಳು ಸಿಗ್ತವೆ. ಐಸೋಟೋಪುಗಳ ರಾಸಾಯನಿಕ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ ಅಂತೇಳಿ ಸರಿಯಾದ ಉತ್ತರ ಒಂದೇ ಆಗಿರಬೇಕು. ಐಸೋಟೋಪುಗಳು ಅಂದರೆ ಅವುಗಳ ರಾಸಾಯನಿಕ ಗುಣಲಕ್ಷಣಗಳು ಏನಿದಾವಲ್ಲ ಅದು ಸೇಮ್ ಆಗಿರುತ್ತೆ, ಒಂದೇ ಆಗಿರುತ್ತೆ. ಇದು ಸ್ವಾಭಾವಿಕವಾಗಿ ಸಿಗುವಂತಹ ಭಾರವಾದ ಧಾತುವಾಗಿದೆ. ಸರಿಯಾದ ಉತ್ತರ ಯುರೇನಿಯಂ. ಯುರೇನಿಯಂ ಇದೆಯಲ್ಲ, ಇದು ಸ್ವಾಭಾವಿಕ ಸಿಗುತ್ತೆ ಮತ್ತು ಭಾರವಾಗಿರುವ, ಅತ್ಯಂತ ಭಾರವಾಗಿರುವಂಥ ಧಾತುವಾಗಿದೆ. ಆವರ್ತಕ ಕೋಷ್ಟಕದಲ್ಲಿ ಯಾವುದು ಹಗುರವಾದ ಮೂಲ ಧಾತುವಾಗಿದೆ? ಸರಿಯಾದ ಉತ್ತರ hydrogen. Option A is the right answer. ಆವರ್ತಕ ಕೋಷ್ಟಕದಲ್ಲಿ ಎಷ್ಟು ಗುಂಪುಗಳನ್ನು ಕಾಣ್ತೀವಿ ನಾವು? ಸರಿಯಾದ ಉತ್ತರ 18 ಗುಂಪುಗಳನ್ನು ಕಾಣ್ತೀವಿ. ಆವರ್ತಕ ಕೋಷ್ಟಕದಲ್ಲಿ ಒಟ್ಟು 18 ಗುಂಪುಗಳಿವೆ. ಅತ್ಯಧಿಕ ಮೊದಲ ಅಯಾನೀಕರಣ ಶಕ್ತಿಯನ್ನು ಹೊಂದಿರುವಂತಹ ಅಂಶ ಯಾವುದು? ಸರಿಯಾದ ಉತ್ತರ helium. Option B is the right answer. ಈ ಕೆಳಗಿನ ಯಾವ ಧಾತು ವಾಣಿಜ್ಯ ಗೊಬ್ಬರಗಳಲ್ಲಿ ಕಂಡುಬರುವ ಸಾಧ್ಯತೆ ಅತ್ಯಂತ ಕಡಿಮೆ ಇರುತ್ತೆ? ಸರಿಯಾದ ಉತ್ತರ ಸಿಲಿಕಾನ್. ಇದು ವಾಣಿಜ್ಯ ಗೊಬ್ಬರದಲ್ಲಿ ಅತ್ಯಂತ ಕಡಿಮೆ ಕಂಡುಬರುತ್ತೆ. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಿನ ದ್ರವ್ಯರಾಶಿಯನ್ನು ಹೊಂದಿದೆ? ಸರಿಯಾದ ಉತ್ತರ neutron. Option C is the right answer. Neutron ಅಧಿಕ ದ್ರವ್ಯರಾಶಿಯನ್ನು ಹೊಂದಿರುತ್ತೆ. Option C is the right answer. ಹೆಚ್ಚಿನ ಅಯಾನೀಕರಣ ಸಾಮರ್ಥ್ಯವನ್ನು ಹೊಂದಿರುವಂತಹ ಧಾತು ಯಾವುದು? ಸರಿಯಾದ ಉತ್ತರ helium. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು PVC polyvinyl chloride ಪೈಪುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ? ನಾನು ಹೇಳಿದಾಗೆ ಇದಕ್ಕೆ ವಿನೈಲ್ ಕ್ಲೋರೈಡ್. PVC ಅಂದರೆ ಪಾಲಿವಿನೈಲ್ ಕ್ಲೋರೈಡ್ ಅಂತೇಳಿ ಅರ್ಥ. ಪಾಲಿ ವಿನೈಲ್ ಕ್ಲೋರೈಡ್ ಅಂತೇಳಿ ಅರ್ಥ ಆಗುತ್ತೆ. ಕೆಳಗಿನವುಗಳಲ್ಲಿ ಹೊಸ ಬ್ರಾಂಡಿನ ಮಾರ್ಗಗಳಲ್ಲಿರುವಂಥ ಪ್ರಮುಖ ಘಟಕಗಳು ಯಾವುವು? ಸರಿಯಾದ ಉತ್ತರ ಸಲ್ಫರ್ ಅಂಶಗಳು. Option A is the right answer. Nylon ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ವಸ್ತು ಯಾವುದು? ಸರಿಯಾದ ಉತ್ತರ caprolactam. Option D is the right answer, caprolactam.
ಇದನ್ನು ನೈಲಾನ್ ತಯಾರಿಕೆಯಲ್ಲಿ ಹೆಚ್ಚಾಗಿ ಉಪಯೋಗಿಸಲಾಗುತ್ತೆ. ಗುಂಡು ನಿರೋಧಕ ವಸ್ತುವನ್ನು ತಯಾರಿಸಲು ಬಳಸಲಾಗುವ ಪಾಲಿಮರ್ ಯಾವುದು? ಸರಿಯಾದ ಉತ್ತರ ಪಾಲಿಕಾರ್ಬೋನೇಟ್ಗಳು. Option C is the right answer, ಪಾಲಿಕಾರ್ಬೋನೇಟ್ಗಳು. ಅಗ್ನಿಶಾಮಕ ದಳದವರ ವಸ್ತ್ರ ಇರುತ್ತಲ್ಲ, ಇದು ಯಾವ ಬಗೆಯ ಪ್ಲಾಸ್ಟಿಕ್ನಿಂದ ಕೂಡಿರುತ್ತೆ? ಸರಿಯಾದ ಉತ್ತರ ಮೆಲಾಮಿನ್, ಮೆಲಾಮೈಟ್ ಅಥವಾ melamine. Option C is the right answer. Borax ಈ ಕೆಳಕಂಡ ಖನಿಜದ ಮೂಲ ರೂಪವಾಗಿದೆ. ಬೋರಾಕ್ಸ್. ಸರಿಯಾದ ಉತ್ತರ ಅಲ್ಯೂಮಿನಿಯಂ. ಬೋರಾಕ್ಸ್ ಅಲ್ಯೂಮಿನಿಯಂ ಅಂತಾನೆ ಹೇಳ್ತಾರೆ ಅದನ್ನ. Option A is the right answer. ಸಾಬೂನು ತಯಾರಿಕೆಯಲ್ಲಿ ಅತಿ ಮುಖ್ಯವಾಗಿ ಬಳಸಲಾಗುವಂಥ ಕಚ್ಚಾ ತೈಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಎಣ್ಣೆ. ಸಿಲಿಕಾನ್ ಕಾರ್ಬೈಡ್ ಅನ್ನು ಕೆಳಗಿನ ಯಾವುದರಲ್ಲಿ ಉಪಯೋಗಿಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಬಹಳ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲು. ಇದೊಂದು ರೀತಿ ಗಾಜಿನ ರೀತಿಯಲ್ಲಿ ಉಪಯೋಗಿಸಲಾಗುತ್ತೆ ಸಿಲಿಕಾನ್ ಕಾರ್ಬೈಡ್ ಅನ್ನು. ವಜ್ರದ ರೀತಿಯಲ್ಲಿ ಉಪಯೋಗಿಸಲಾಗುತ್ತೆ. ವಜ್ರದ ರೀತಿಯಲ್ಲಿ ಅತ್ಯಂತ ಹೆಚ್ಚಿನ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲು ಸಿಲಿಕಾನ್ ಕಾರ್ಬೈಡ್ ಅನ್ನು ಉಪಯೋಗಿಸಲಾಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ 25 25 ಪ್ರಶ್ನೆಗಳ 4 ಭಾಗಗಳನ್ನು ನೋಡ್ತೀವಿ. ಸೆಕೆಂಡ್ ಪಾರ್ಟ್ ನೋಡೋಣ. ಕೆಳಗಿನವರಲ್ಲಿ ಜೆನೆಟಿಕ್ಸ್ ಇದರ ಸಂಸ್ಥಾಪಕರು ಯಾರು? ಸರಿಯಾದ ಉತ್ತರ J J Mendel. Option B is the right answer. ಕೆಳಗಿನವರಲ್ಲಿ dynamite ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Alfred Nobel. Option D is the right answer. ಈ ಕೆಳಗಿನವುಗಳಲ್ಲಿ ವಂಶವಾಹಿಗಳ ಕಾರ್ಯ ಏನು? ಸರಿಯಾದ ಉತ್ತರ ವಂಶವಾಹಿಗಳು ಅನುವಂಶೀಯತೆಯನ್ನು ನಿಯಂತ್ರಿಸುತ್ತವೆಯೇ ಹೊರತು ಪ್ರೋಟೀನ್ ಸಂಶ್ಲೇಷಣೆಯನ್ನಲ್ಲ. So option C is the right answer. ಬ್ಯಾಕ್ಟೀರಿಯಾಗಳಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 1. ಬ್ಯಾಕ್ಟೀರಿಯಾದಲ್ಲಿ ಕೇವಲ ಒಂದು ಕ್ರೋಮೋಸೋಮ್ ಇರುತ್ತೆ. Option B is the right answer. ಹೂವಿನ ಬಣ್ಣಕ್ಕೆ ಕಾರಣ ಏನು? ಮನುಷ್ಯನ ದೇಹದ ಚರ್ಮದ ಬಣ್ಣಕ್ಕೆ ಕಾರಣ ಮೆಲಾನಿನ್ ಅಂತೀವಲ್ಲ, ಆ ರೀತಿ ಹೂವಿನ ಬಣ್ಣಕ್ಕೆ ಕಾರಣ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ phytochromes. Option C is the right answer, phytochromes. ವಂಶವಾಹಿನಿಯು ಏನಾಗಿದೆ? ಸೊ ವಂಶವಾಹಿನಿ ಇದೆಯಲ್ಲ, ಇದು ಅನುವಂಶೀಯತೆ ಒಂದು ಭಾಗವಾಗಿದೆ. Option B is the right answer. ವಂಶವಾಹಿನಿ ಅನುವಂಶೀಯತೆಯ ಭಾಗವಾಗಿದೆ. ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಇದರ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಇದರ ಅಧ್ಯಯನವನ್ನು ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಜೆನೆಟಿಕ್ಸ್ ಅಂತ ಕರೀತಾರೆ. Option B is the right answer.
DNA ವಿನ್ಯಾಸ ಮೊದಲು ವಿವರಿಸಲ್ಪಟ್ಟಿದ್ದು ಇವರಿಂದ. ಸರಿಯಾದ ಉತ್ತರ ವ್ಯಾಟ್ಸನ್ ಮತ್ತು Crick. Option C is the right answer. So DNA ಮೊದಲಿಗೆ ವಿವರಿಸಲ್ಪಟ್ಟಿದ್ದು ವ್ಯಾಟ್ಸನ್ ಮತ್ತು ಕ್ರಿಕ್ ಇವರಿಂದ. ಸೂಕ್ಷ್ಮ ಪ್ರಸರಣ ಎಂದರೆ ಏನು? ಸೂಕ್ಷ್ಮ ಪ್ರಸರಣ ಎಂದರೆ ಇದಾಗಿದೆ. ಸೊ ಸೂಕ್ಷ್ಮ ಪ್ರಸರಣ ಅಂದರೆ ಪ್ರಣಾಳೀಯ ಜೀವಕೋಶಗಳ ಪ್ರಸರಣವಾಗಿದೆ. ಪ್ರಣಾಳೀಯ ಜೀವಕೋಶಗಳ ಪ್ರಸರಣವಾಗಿದೆ. Option C is the right answer. ಜೀನ್ಗಳ ರೂಪಾಂತರಕ್ಕೆ ಕಾರಣವಾದ ಮಧ್ಯವರ್ತಿಯನ್ನು ಹೇಗೆ ಕರೆಯುತ್ತಾರೆ? ಈ ರೀತಿ ಕರೀತಾರೆ ಅಂತ. ಸರಿಯಾದ ಉತ್ತರ ವಿಕೃತಿ ಜನಕ ಅಂತೇಳಿ ಕರೀತಾರೆ. ಇದಕ್ಕೆ ಮ್ಯುಟೇಸನ್ ಅಂತ ಕೂಡ ಕರೀತಾರೆ. ಆನುವಂಶಿಕ ಸಂಗತಿಗಳ ವಾಹಕಗಳು ಇವಾಗಿವೆ. ಸರಿಯಾದ ಉತ್ತರ ಗ್ಯಾಮೇಟುಗಳು. Option C is the right answer. ಇವು ಆನುವಂಶಿಕ ಸಂಗತಿಗಳ ವಾಹಕಗಳಾಗಿವೆ. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು RNA ಅಲ್ಲಿ ಅಸ್ತಿತ್ವದಲ್ಲಿದ್ದು DNA ನಲ್ಲಿ ಅಸ್ತಿತ್ವದಲ್ಲಿ ಇಲ್ಲ? ಸರಿಯಾದ ಉತ್ತರ uracil. Option B is the right answer. ಮಾನವ ಸಂತತಿಗಳ ಆನುವಂಶಿಕ ಗುಣಗಳನ್ನು ಉತ್ತಮಪಡಿಸುವ ವಿಜ್ಞಾನಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಯುಜೆನಿಕ್ಸ್ ಅಂತ ಕರೀತಾರೆ. Option C is the right answer. ಜೀವಿಯ ಜೀವವೈಜ್ಞಾನಿಕ ವೈಶಿಷ್ಟ್ಯ ಗುಣಗಳಿಗೆ ಕಾರಣವಾದ ಆನುವಂಶಿಕವಾಗಿ ಬಂದ ಸಂಗತಿಯು ಯಾವುದು? ಸರಿಯಾದ ಉತ್ತರ gene. Option C is the right answer. DNA ಸಂಶ್ಲೇಷಣೆಯನ್ನು ಈ ರೀತಿಯೂ ಕೂಡ ಕರೀತಾರೆ. ಸರಿಯಾದ ಉತ್ತರ ಪುನರಾವರ್ತನೆ ಅಂತ ಕೂಡ ಕರೀತಾರೆ. Option C is the right answer. ಈ ಕೆಳಗಿನ ಯಾವ ಸಕ್ಕರೆಯು ನ್ಯೂಕ್ಲಿಕ್ ಆಸಿಡ್ ಅಲ್ಲಿ ಸಿಗುತ್ತೆ? ಸರಿಯಾದ ಉತ್ತರ ಡಿಆಕ್ಸಿರೈಬೋಸ್. ಡಿಆಕ್ಸಿರೈಬೋಸ್ ಎನ್ನುವಂಥ ಸಕ್ಕರೆ ಇದೆಯಲ್ಲ, ಇದು ನ್ಯೂಕ್ಲಿಕ್ ಆಸಿಡ್ ಅಲ್ಲಿ, ನ್ಯೂಕ್ಲಿಕ್ ಆಮ್ಲದಲ್ಲಿ ಸಿಗುತ್ತೆ. Option D is the right answer. ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಗ್ರೆಗರ್ ಮೆಂಡಲ್ ತನ್ನ ಪ್ರಯೋಗವನ್ನು ಮಾಡ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಬಟಾಣಿ ಸಸ್ಯ. ವರ್ಣತಂತುಗಳು ಎಲ್ಲಿರ್ತವೆ? ಸೊ ವರ್ಣತಂತುಗಳು ಎಲ್ಲಿರ್ತವೆ ಕೇಳಿದ್ರೆ ನ್ಯೂಕ್ಲಿಯಸ್ನ ಒಳಗಡೆ ಇರ್ತವೆ. Option is the right answer. ನ್ಯೂಕ್ಲಿಯಸ್ನ ಒಳಗೆ ಇರ್ತವೆ. ಇದು ಪೋಷಕರಿಂದ ಸಂತತಿಗೆ ಆನುವಂಶಿಕ ಪಾತ್ರಗಳ ಅಧ್ಯಯನವಾಗಿದೆ. ಸರಿಯಾದ ಉತ್ತರ genetics. Option A is the right answer. ಜೀವಿಯ ಆನುವಂಶಿಕ ಗುಣಲಕ್ಷಣಗಳಿಂದ ನಿಯಂತ್ರಿಸಲ್ಪಡುವುದು ಯಾವುದು? ಸರಿಯಾದ ಉತ್ತರ DNA. Option A is the right answer, DNA. ಮಾನವ ಗ್ಯಾಮೆಟ್ನಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇವೆ? ಸರಿಯಾದ ಉತ್ತರ 23 ಜೊತೆ ವರ್ಣತಂತುಗಳಿದ್ದಾವೆ. ಅಂದರೆ 46 ವರ್ಣತಂತುಗಳು ಇರ್ತವೆ.
ಆನುವಂಶಿಕತೆಯ ಘಟಕ ಯಾವುದು? ಸರಿಯಾದ ಉತ್ತರ ಆನುವಂಶಿಕತೆಯ ಘಟಕ gene. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆನುವಂಶಿಕ ರೋಗವಲ್ಲ? ಸರಿಯಾದ ಉತ್ತರ ಕ್ಸೀರಪ್ತಾಲ್ಮಿಯಾ. ಇದು ಆನುವಂಶಿಕವಾಗಿ ಬರುವಂಥ ರೋಗ ಅಲ್ಲ. Option D is the right answer. ಮೆಂಡಲನ ಎರಡನೇ ನಿಯಮ ಯಾವುದು? ಸರಿಯಾದ ಉತ್ತರ ಸ್ವತಂತ್ರ ವಿಂಗಡಣೆಯ ನಿಯಮ. ಸ್ವತಂತ್ರ ವಿಂಗಡಣೆಯ ನಿಯಮ ಇದೆಯಲ್ಲ, ಇದು ಗ್ರೆಗರ್ ಮೆಂಡಲ್ನ ಎರಡನೇ ನಿಯಮವಾಗಿದೆ. ಜನನ ನಿಯಂತ್ರಣದ ಮಾತ್ರೆಗಳು ಏನನ್ನ ನಿಯಂತ್ರಿಸುತ್ತವೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಇವು ಗರ್ಭಧಾರಣೆಯನ್ನು ನಿಯಂತ್ರಿಸುತ್ತವೆ. Option C is the right answer. ಭೂಮಿಯ ಮೇಲ್ಮೈಗೆ ಹತ್ತಿರದಲ್ಲಿ ಶೀತಲವಾದ ಸಾಂದ್ರ ಗಾಳಿಯ ಗುರುತ್ವಾಕರ್ಷಣ ಚಲನೆಯಿಂದ ಉಂಟಾಗುವ ಶೀತಲ ಇಳಿಜಾರು ಮುಖದ ಗಾಳಿಯನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕಿಟಬ್ಯಾಟಿಕ್ ಗಾಳಿ ಅಂತೇಳಿ ಕರೀತಾರೆ. Option C is the right answer. ಭೂಮಿಯ ಮೇಲ್ಮೈಯಲ್ಲಿ ವ್ಯಕ್ತಿಯೊಬ್ಬನ ತೂಕವು ಭೂಮಧ್ಯ ರೇಖೆಗಿಂತ ಧ್ರುವಗಳ ಬಳಿ ಹೆಚ್ಚಿರುತ್ತೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಭೂಮಿಯ ಧ್ರುವ ಪ್ರದೇಶಗಳಲ್ಲಿ ಚಪ್ಪಟೆ ಆಗಿರುತ್ತೆ, ಭೂಮಧ್ಯ ರೇಖೆಯ ಬಳಿ ಉಬ್ಬಿರುತ್ತೆ. ಆ ಕಾರಣಕ್ಕೆ ಭೂಮಿಯ ವ್ಯಕ್ತಿಯೊಬ್ಬನ ತೂಕವು ಭೂಮಧ್ಯ ರೇಖೆಗಿಂತ ಧ್ರುವಗಳ ಬಳಿ ಹೆಚ್ಚಿರುತ್ತೆ. ನಮ್ಮ ತಲೆಯ ಮೇಲೆ ನೇರವಾಗಿ ನೋಡಿದಾಗ ಕಂಡುಬರುವುದಕ್ಕಿಂತ ಉದಯಿಸುತ್ತಿರುವ ಇಲ್ಲ ಅಸ್ತಮಿಸುತ್ತಿರುವ ಚಂದ್ರನ ಗಾತ್ರ ದೊಡ್ಡದಾಗಿರುತ್ತೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಇದು ಕೇವಲ ದೃಷ್ಟಿ ಭ್ರಮೆ, ನಾವು ಅಂದ್ಕೊಳ್ಳೋದು ಆ ರೀತಿ ಅಂತ. Option B is the right answer. ಇದು ಕೇವಲ ದೃಷ್ಟಿ ಭ್ರಮೆಯಾಗಿದೆ. ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಗುರುತ್ವಾಕರ್ಷಣೆ ಶಕ್ತಿಯನ್ನು ಕಂಡುಹಿಡಿದಿದ್ದು ಆಕ್ಚುಲಿ ಮೊದಲೇ ಇತ್ತು, ಇದು ಗುರುತ್ವಾಕರ್ಷಣೆ ಶಕ್ತಿ ಅಂತ ಹೇಳಿದ್ದು ಕಂಡುಕೊಂಡಿದ್ದು ಯಾರು ಕೇಳಿದ್ರೆ Isaac Newton. Option D is the right answer. ಯಾವುದೇ ವಸ್ತುವಿನ ಭಾರ ಯಾವ ರೀತಿ ಇರುತ್ತೆ ಅಂತ ಪ್ಲೇಸ್ಗಳಿಗೆ ರಿಲೇಟೆಡ್ ಆಗಿ. ಸರಿಯಾದ ಉತ್ತರ ಧ್ರುವ ಮತ್ತು ಮೇಲ್ಮೈಗಳಲ್ಲಿ ಸಮನಾಗಿರುತ್ತೆ. Option is the right answer. ಒಂದು ವಸ್ತುವಿನ ಬಲ ಅಧಿಕವಾಗಿರುವುದು ಎಲ್ಲಿ? ಸರಿಯಾದ ಉತ್ತರ ನಿರ್ವಾತದಲ್ಲಿ. Option B is the right answer. ಬಲ ಮೀನ್ಸ್ ಇದು ಭಾರ ಅಂತೇಳಿ ಅರ್ಥ. ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷವು ಯಾವುದರಿಂದ ಮುಕ್ತವಾಗಿರುತ್ತೆ? ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ಅಂದರೆ ಗುರುತ್ವದಿಂದ ಉಂಟಾದಂಥ ವೇಗೋತ್ಕರ್ಷವು ವಸ್ತುವಿನ ಘನರಾಶಿ, ಗಾತ್ರ ಮತ್ತು ಆಕಾರಗಳಿಂದ ಮುಕ್ತವಾಗಿರುತ್ತೆ. Option D is the right answer.
ಚಂದ್ರನ ಮೇಲ್ಮೈಯಿಂದ ಭೂಮಿಗೆ ಒಂದು ಬಂಡೆಗಲ್ಲನ್ನು ತಂದರೆ ಅದರ ದ್ರವ್ಯರಾಶಿ ಮತ್ತು ತೂಕದ ರಿಲೇಟೆಡ್ ಆಗಿ ಏನಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಅದರ ತೂಕ ಬದಲಾಗುತ್ತೆ, ಆದರೆ ದ್ರವ್ಯರಾಶಿ ಬದಲಾಗೋದಿಲ್ಲ. Option B is the right answer. ಸೌರವ್ಯೂಹದಲ್ಲಿ ಭೂಮಿಯ ಕಕ್ಷೆಯು ಈ ಆಕಾರದಲ್ಲಿದೆ. ಸರಿಯಾದ ಉತ್ತರ ದೀರ್ಘ ವೃತ್ತಾಕಾರದಲ್ಲಿದೆ. Option B is the right answer. ದೀರ್ಘ ವೃತ್ತಾಕಾರದಲ್ಲಿದೆ. ಭೂಮಧ್ಯ ರೇಖೆಯಿಂದ ಧ್ರುವಗಳ ಕಡೆಗೆ ನಾವು ಹೋಗುತ್ತಿದ್ದಂತೆ ಗುರುತ್ವದ ವೇಗೋತ್ಕರ್ಷ ಏನಾಗುತ್ತೆ? ಸರಿಯಾದ ಉತ್ತರ ಗುರುತ್ವದ ವೇಗೋತ್ಕರ್ಷ ಹೆಚ್ಚುತ್ತೆ. Option C is the right answer. ನಿರ್ದಿಷ್ಟ ವಸ್ತುವಿನ ತೂಕ ಏನಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದು ಭೂಮಿಯ ಮೇಲ್ಮೈನಲ್ಲಿ ಗರಿಷ್ಠವಾಗಿರುತ್ತೆ. Option D is the right answer. ಒಂದು ವಸ್ತುವಿನ ತೂಕವು ಕಲ್ಕತ್ತಾಕ್ಕಿಂತಲೂ ಕಾಶ್ಮೀರದಲ್ಲಿ ಹೆಚ್ಚು ಯಾಕೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಗುರುತ್ವಾಕರ್ಷಣ ಶಕ್ತಿ ಇದೆಯಲ್ಲ, ಇದು ಕಲ್ಕತ್ತಾಕ್ಕಿಂತ ಕಾಶ್ಮೀರದಲ್ಲಿ ಹೆಚ್ಚಿರುತ್ತೆ. ತೇಲುತ್ತಿರುವ ಹಡಗಿನ ಗುರುತ್ವ ಕೇಂದ್ರ ಯಾವುದಾಗಿರುತ್ತೆ? ಸರಿಯಾದ ಉತ್ತರ ಆಪ್ಲವ ಕೇಂದ್ರದ ಕೆಳಗಿರುತ್ತೆ. ಆಪ್ಲವ ಕೇಂದ್ರದ ಕೆಳಗಿರುತ್ತೆ. Option B is the right answer. ಲಿಫ್ಟ್ನಲ್ಲಿ ಕೆಳಗೆ ಬರುತ್ತಿರುವ ಮನುಷ್ಯ ತನ್ನ ಕೈಯಿಂದ ಒಂದು ಚೆಂಡನ್ನು ಕೆಳಗಡೆ ಬಿಡ್ತಾನೆ. ಆಗ ಚೆಂಡು ಏನಾಗುತ್ತೆ? ಸರಿಯಾದ ಉತ್ತರ ಅದು ಕೆಳಕ್ಕೆ ಬೀಳುತ್ತೆ. ಅದರ ಅರ್ಥ ಲಿಫ್ಟಿನಲ್ಲಿಯೂ ಕೂಡ ಗುರುತ್ವಾಕರ್ಷಣೆ ಶಕ್ತಿ ವರ್ಕ್ ಆಗುತ್ತೆ ಅಂತ. ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗೋದು ಯಾವ ಕಾರಣದಿಂದಾಗಿ? ಸರಿಯಾದ ಉತ್ತರ ಆಪ್ಷನ್ ಸಿ, ಚಂದ್ರ ಮತ್ತು ಸೂರ್ಯರ ಆಕರ್ಷಣೆಯಿಂದ. Option C is the right answer. ನಮ್ಮ ಬ್ರಹ್ಮಾಂಡದ ಯಾವುದೇ ಎರಡು ಕಾಯಗಳ ನಡುವೆ ಕಾರ್ಯನಿರ್ವಹಿಸುವ ಆಕರ್ಷಕ ಶಕ್ತಿಯ ಹೆಸರೇನು? ಸರಿಯಾದ ಉತ್ತರ ಗುರುತ್ವಾಕರ್ಷಣ ಶಕ್ತಿ. Option A is the right answer. ಗ್ರಹಗಳ ಚಲನೆಯ ಅವಧಿಯನ್ನ ಯಾವ ನಿಯಮ ತಿಳಿಸುತ್ತೆ? ಸರಿಯಾದ ಉತ್ತರ ಕೆಪ್ಲರ್ನ ಮೂರನೇ ನಿಯಮ ತಿಳಿಸುತ್ತೆ. Option C is the right answer. ಭೂಕಂಪ ಶಾಸ್ತ್ರಜ್ಞರಿಂದ ನಿರ್ಣಯಿಸಲ್ಪಟ್ಟಂತೆ ಸುನಾಮಿಗೆ ಕಾರಣ ಏನು? ಸುನಾಮಿಯ ರೀಸನ್ ಏನು? ಸರಿಯಾದ ಉತ್ತರ ಸಮುದ್ರ ತಳದ ವಿರೂಪ ಮತ್ತು ನೀರಿನ ಲಂಬ ಸ್ಥಳಾಂತರ. Option C is the right answer. ಇದು ಸುನಾಮಿಗೆ ಕಾರಣವಾಗುತ್ತೆ. ಒಬ್ಬ ಮನುಷ್ಯನು ಮೇಲಕ್ಕೆ ಎತ್ತುವ ಲಿಫ್ಟಿನಲ್ಲಿ ನಿಂತಿದ್ದಾನೆ. ಲಿಫ್ಟ್ನ ನೆಲದ ಮೇಲೆ ಉಂಟಾಗುವ ಪ್ರತಿಕ್ರಿಯಾ ಶಕ್ತಿಯು ಏನಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಮನುಷ್ಯನ ತೂಕಕ್ಕಿಂತ ಹೆಚ್ಚಾಗಿರುತ್ತೆ. Option A is the right answer. ಒಬ್ಬ ವ್ಯಕ್ತಿಯು ಕಲ್ಲು ಒಡೆಯುವಿಕೆಯಿಂದ ಗಾಯಗೊಂಡಿರುತ್ತಾನೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಇದಕ್ಕೆ ಕಾರಣ ಪ್ರತಿಕ್ರಿಯೆ. Option C is the right answer. ಮುಕ್ತವಾಗಿ ಬೀಳುವ ಕಾಯದ ಚಲನೆಯು ಯಾವ ಚಲನೆಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಏಕರೂಪವಾಗಿ ವೇಗವನ್ನು ಪಡೆಯುವಂತಹ ಚಲನೆಗೆ ಉದಾಹರಣೆಯಾಗಿದೆ. Option A is the right answer.
ವಾತಾವರಣದ ಗಾಳಿಯನ್ನು ಭೂಮಿಯು ಇದರಿಂದ ಹಿಡಿದಿಡಲಾಗುತ್ತೆ. ಸರಿಯಾದ ಉತ್ತರ ಗುರುತ್ವದಿಂದ ಹಿಡಿದಿಡಲಾಗುತ್ತೆ. Option A is the right answer. Fountain pen ಇದು ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಮೇಲ್ಮೈ ಸೆಳೆತ. Option B is the right answer. ಈ ಕೆಳಗಿನ ಯಾವ ಘಟಕಗಳಲ್ಲಿ ಗಾಳಿಯ ಒತ್ತಡವನ್ನು ಅಳೆಯಲಾಗುತ್ತೆ? ಸರಿಯಾದ ಉತ್ತರ Pascal. Option C is the right answer. ಲಿಫ್ಟ್ನ ವೇಗವರ್ಧನೆ ಹೆಚ್ಚಾದರೆ ಕಾಯದ ಸ್ಪಷ್ಟ ತೂಕ ಏನಾಗುತ್ತೆ? ಸರಿಯಾದ ಉತ್ತರ ನಿಜವಾದ ತೂಕಕ್ಕಿಂತ ಹೆಚ್ಚಾಗುತ್ತೆ. Option B is the right answer. ಲಿಫ್ಟ್ನ ವೇಗವರ್ಧನೆ ಹೆಚ್ಚಾದರೆ ಕಾಯದ ಸ್ಪಷ್ಟ ತೂಕ ಲಿಫ್ಟ್ನ ತೂಕಕ್ಕಿಂತ ಹೆಚ್ಚಾಗುತ್ತೆ. ಓಟದ ಸಮಯದಲ್ಲಿ ಓಟಗಾರನ ಗುರುತ್ವಾಕರ್ಷಣೆಯ ಕೇಂದ್ರ ಯಾವ ಕಡೆ ಇರುತ್ತೆ? ಸರಿಯಾದ ಉತ್ತರ ಅವನ ಕಾಲುಗಳ ಮುಂದೆ ಇರುತ್ತೆ ಗುರುತ್ವಾಕರ್ಷಣೆಯ ಕೇಂದ್ರ. Option A is the right answer. ಗ್ರಹಗಳ ಚಲನೆಯ ನಿಯಮವನ್ನು ವಿವರಿಸಿದವರು ಯಾರು? ಸರಿಯಾದ ಉತ್ತರ Johannes Kepler. Option B is the right answer. ಯಾವ ಮಾಪನವು ಗುರುತ್ವಾಕರ್ಷಣೆಯ ಬಲವನ್ನು ಅವಲಂಬನೆ ಮಾಡಿರುತ್ತೆ? ಸರಿಯಾದ ಉತ್ತರ ತೂಕ. Option B is the right answer. ಕಾಯದ ತೂಕವು ಕೇಂದ್ರದ ಮೂಲಕ ಕಾರ್ಯನಿರ್ವಹಿಸುವುದಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಗುರುತ್ವ ಅಂತ ಕರಿತೀವಿ. Option A is the right answer. ಖಾಲಿ ಸಿಲಿಂಡರ್ ಅರ್ಧದಷ್ಟು ತುಂಬಿದ್ದರೆ ಅದರ ಗುರುತ್ವಾಕರ್ಷಣೆಯ ಕೇಂದ್ರ ಏನಾಗಿರುತ್ತೆ? ಸರಿಯಾದ ಉತ್ತರ ಅದನ್ನು ಕೆಳಕ್ಕೆ ವರ್ಗಾಯಿಸಲಾಗಿದೆ. Option B is the right answer. ಗಾಜು ಈ ರಾಸಾಯನಿಕ ವಸ್ತುಗಳ ಮಿಶ್ರಣದಿಂದ ಕೂಡಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್. ಗಾಜನ್ನು ನಿಧಾನವಾಗಿ ತಂಪುಗೊಳಿಸುವಂಥ ಪ್ರಕ್ರಿಯೆ ಇದಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ಅನಿಲನ ಅಂತ ಕರಿತೀವಿ. Option B is the right answer. ನೈಲಾನ್ನಲ್ಲಿರುವಂತಹ monomer ಯಾವುದಾಗಿದೆ? ಸರಿಯಾದ ಉತ್ತರ carbolactam. Option A is the right answer. ಸಿಮೆಂಟ್ಗೆ ಸುಣ್ಣಕಲ್ಲನ್ನು ಸೇರಿಸುವಂತಹ ಉದ್ದೇಶ ಏನು? ಸರಿಯಾದ ಉತ್ತರ ಸಿಮೆಂಟ್ನ ರಚನೆಯನ್ನು ಉತ್ತಮಪಡಿಸಲು. Option B is the right answer. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ಕರೆಂಟ್ ಐರನ್ ಬಾಕ್ಸ್ ಇರುತ್ತಲ್ಲ, ಇದರ ಒಳಗಿನ ಸುರುಳಿಯಲ್ಲಿರುವ ಧಾತು ಯಾವುದು? ಸರಿಯಾದ ಉತ್ತರ nichrome. Option A is the right answer. ಅಂಟಿಸಿಕೊಳ್ಳದ ಅಡುಗೆ ಪಾತ್ರೆಗಳನ್ನು ಇವುಗಳಿಂದ ಲೇಪಿಸಲಾಗಿರುತ್ತೆ. ಸರಿಯಾದ ಉತ್ತರ Teflon. Option A is the right answer. Polythene ಒಂದು ಯಾವ ಬಗೆಯ ಮಾನೋಮರ್ ಆಗಿದೆ? ಸರಿಯಾದ ಉತ್ತರ ಇದು ಎಥಿಲೀನ್ ಆಗಿದೆ, ethylene. Option B is the right answer.
ಜೇಡಿ ಮಣ್ಣಿನ ಮುಖ್ಯ ರಾಸಾಯನಿಕ ಘಟಕ ಯಾವುದು? ಸರಿಯಾದ ಉತ್ತರ aluminium silicate. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ತೂಕ ಮತ್ತು ಬಲಿಷ್ಠವಾದ ಪ್ಲಾಸ್ಟಿಕ್ ಅನ್ನು ಮಾಡಲು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ನೈಲಾನ್. ವಾಣಿಜ್ಯದಲ್ಲಿ ಟೆರಿಲಿನ್ ಎಂದು ಕರೆಯಲ್ಪಡುವ ವಸ್ತು ಯಾವುದು? ಸರಿಯಾದ ಉತ್ತರ synthetic fibre. Option A is the right answer. Nylon ಯಾವುದರ ಒಂದು ವಿಧವಾಗಿದೆ? ಸರಿಯಾದ ಉತ್ತರ ನೈಲಾನ್ ಇದೆಯಲ್ಲ, ಇದು ಪಾಲಿಯಮೈಡ್ ಆಗಿದೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ನೈಸರ್ಗಿಕ ಪಾಲಿಮರ್ ಆಗಿದೆ? ಸರಿಯಾದ ಉತ್ತರ nylon. Option B is the right answer. Silk fibre ರಾಸಾಯನಿಕವಾಗಿ ಏನಿದು? ಸರಿಯಾದ ಉತ್ತರ ಇದೊಂದು ಪ್ರೋಟೀನ್ ಆಗಿದೆ. Option C is the right answer. ಹಳೆಯ ಪುಸ್ತಕಗಳಲ್ಲಿ ಆಗಾಗ ಬ್ರೌನಿಂಗ್ ಉಂಟಾಗುತ್ತೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಸೆಲ್ಯುಲೋಸ್ನ ಆಕ್ಸಿಡೀಕರಣ. ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ವಿಘಟನೆಯ ವಸ್ತು? ಸರಿಯಾದ ಉತ್ತರ paper. Option A is the right answer. ಕೆಳಗಿನವುಗಳಲ್ಲಿ ಯಾವುದು ವಾಣಿಜ್ಯ ಶಕ್ತಿಯ ಮೂಲವಾಗಿದೆ? ಸರಿಯಾದ ಉತ್ತರ ನೈಸರ್ಗಿಕ ಅನಿಲ. Option D is the right answer. ಬಣ್ಣಗಳ ತಯಾರಿಕೆಯಲ್ಲಿ ಕೆಳಗಿನ ಯಾವ ಸಸ್ಯಜನ್ಯ ಎಣ್ಣೆಯನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಲಿಂಗ್ಸೈಡ್ ಎಣ್ಣೆ. Option C is the right answer. ಸಾಬೂನು ಉತ್ಪಾದನೆಯಲ್ಲಿ ಪಡೆಯುವ ಉಪ ಉತ್ಪನ್ನ ಯಾವುದು? ಸರಿಯಾದ ಉತ್ತರ glycerol. Option B is the right answer. ಬಟ್ಟೆಗಳನ್ನು ಉತ್ತಮವಾಗಿ ಸ್ವಚ್ಛಗೊಳಿಸಲು ಸೋಪ್ ಸಹಾಯ ಮಾಡುತ್ತೆ, ಯಾವ ಕಾರಣದಿಂದ ಅಂತೇಳಿ. ಸರಿಯಾದ ಉತ್ತರ ಇದು ಆಪ್ಷನ್ ಬಿ, ಇದು ದ್ರಾವಣದ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಮಾರ್ಜಕಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಇವು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿದ್ದು ಇವು ಕೊಳೆಯನ್ನು ತೆಗೆಯೋದಕ್ಕೆ ಹೆಲ್ಪ್ ಮಾಡ್ತವೆ. ಕುಂಕುಮದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಲೋಹದ ಸಂಯುಕ್ತ ಯಾವುದು? ಸರಿಯಾದ ಉತ್ತರ ಸೀಸ. Option B is the right answer. Hydrogen ಬಾಂಬನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ Edward Teller. Option is the right answer. ಬಟ್ಟೆ ಮತ್ತು ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಬಳಸುವ ಡಿಟರ್ಜೆಂಟ್ಗಳು ಏನಾಗಿದ್ದಾವೆ? ಸರಿಯಾದ ಉತ್ತರ ಇವು ಸಲ್ಫೋನೇಟ್ಗಳಾಗಿದ್ದಾವೆ. Option C is the right answer. ಕಣ್ಣೀರಿನಲ್ಲಿರುವಂತಹ ಅನಿಲ ಯಾವುದು? ಸರಿಯಾದ ಉತ್ತರ carbonic chloride. Option B is the right answer. ಕೊನೆಯ ಪ್ರಶ್ನೆ ಇರ್ತಿದೆ, ಡಿಟರ್ಜೆಂಟ್ಗಳು ಈ ತತ್ವದ ಮೇಲೆ ಕೆಲಸ ಮಾಡ್ತವೆ. ಆಪ್ಷನ್ಸ್ ಈ ರೀತಿ ಇದೆ: ಸ್ನಿಗ್ಧತೆ, ಮೇಲ್ಮೈ ಸೆಳೆತ, ಸ್ಥಿತಿಸ್ಥಾಪಕತ್ವ, ಫ್ಲೋಟೇಷನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.